ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ 2024ರಲ್ಲಿ ನಮ್ಮ ಇನ್ವೆಸ್ಟ್ಮೆಂಟನ್ನು ಡಬಲ್ ಮಾಡುವಂಥ ಅವಕಾಶ ಇರುವಂಥ 5 ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಡಬಲ್ ಮಾಡೋದು ಅಂತಂದ್ರೆ ಒಂದು ವರ್ಷದಲ್ಲಿ 100% ಅಥವಾ ಅದಕ್ಕಿಂತ ಜಾಸ್ತಿ ರಿಟರ್ನ್ಸ್ ಅನ್ನ ಕೊಡುವಂತವು. ನೋಡೋಣ 5 ಷೇರುಗಳು ಯಾವ್ಯಾವು, ಅದಕ್ಕೆ ಕಂಡೀಷನ್ಸ್ ಏನು, ಯಾಕೆ ಈ 5 ಷೇರುಗಳಲ್ಲಿ ನಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗ್ಬೋದು, ಎಲ್ಲಾನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, 2024 ಅಲ್ಲಿ ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಡಬಲ್ ಮಾಡುವಂತ ಅವಕಾಶ ನೂರಾರು ಸ್ಟಾಕ್ಗಳಿಗೆ ಇರಬಹುದು. ಇಲ್ಲಿ ನಾನು ಕೇವಲ 5 ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆದ್ರೆ ಇದಕ್ಕೆ ಕೆಲವೊಂದು ಕಂಡೀಷನ್ಸ್ ಇದೆ. ಆ ಕಂಡೀಷನ್ಸ್ ಏನಂದ್ರೆ, ಇದು ನಮ್ಮ ಎಕ್ಸ್ಪೆಕ್ಟೇಷನ್ ಅಷ್ಟೇ. ಸ್ಟಾಕ್ಗಳು ಆ ರೀತಿ ಪರ್ಫಾರ್ಮ್ ಮಾಡ್ತಾವ ಇಲ್ವಾ ಗೊತ್ತಿಲ್ಲ, ಬಟ್ ಪರ್ಫಾರ್ಮ್ ಮಾಡೋ ಅಂತ ಪೊಟೆನ್ಷಿಯಲ್ ಇರೋ ಅಂತ ಕಂಪನಿಗಳು. ಜೊತೆಗೆ ಈಗಾಗಲೇ ಈ ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಾವು 2023 ತಗೊಂಡ್ರೆ 160, 180, 200, 250% ರಿಟರ್ನ್ಸ್ ಈಗಾಗಲೇ ಈ ಸ್ಟಾಕ್ಗಳಲ್ಲಿ ಸಿಕ್ಕಿದೆ. ಬಟ್ ಸ್ಟಿಲ್ ಈ ಸ್ಟಾಕ್ಗಳಲ್ಲಿ ಪೊಟೆನ್ಷಿಯಲ್ ಇದೆ. ಯಾಕೆ ಅಂತಂದ್ರೆ ಈ ಸ್ಟಾಕ್ಗಳು ಕೆಲಸ ಮಾಡುವಂತ ಸೆಕ್ಟರ್ ಅಲ್ಲಿ ಆ ರೀತಿ ಬದಲಾವಣೆಗಳು ನಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗಾಗಿ ಆ ಒಂದು ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡು ನಾನು ಈ 5 ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಿಮಗೆ ಗೊತ್ತಿದೆ, ಇದು ಮಾರ್ಕೆಟ್ ಯಾವತ್ತು ನಾವ್ ಅಂದ್ಕೊಂಡಂಗೆ ಇರೋದಿಲ್ಲ. ಬಟ್ ಇನ್ ಕೇಸ್ ಈ ವರ್ಷದಲ್ಲಿ ನಾವ್ ಅಂದ್ಕೊಂಡಂಗೆ ರಿಟರ್ನ್ ಸಿಕ್ಕಿಲ್ಲ ಅಂದ್ರೂ ಕೂಡ 20-30% ರಿಟರ್ನ್ ಸಿಕ್ಕರೂ ಕೂಡ ಒಳ್ಳೆ ಸ್ಟಾಕ್ಗಳು, ಅದು ಕೂಡ ಒಳ್ಳೆ ರಿಟರ್ನ್ಸೇ ಅಂತ ಕನ್ಸಿಡರ್ ಮಾಡ್ಬೋದು. ಬಟ್ ಪೊಟೆನ್ಷಿಯಲ್ ಅಂತೂ ಇದೆ ಅಂತ ಸ್ಟಾಕ್ಗಳು. ಸೊ ನಿಮ್ಗೆ ಈಗಾಗಲೇ ಗೊತ್ತಿರುವಂತಹ ಸ್ಟಾಕ್ಗಳೇ, ಯಾವ ಹೊಸ ಷೇರುಗಳನ್ನ ತಂದು ನಾನು ನಿಮ್ಮ ಮುಂದೆ ಇಡ್ತಾ ಇಲ್ಲ. ಈಗಾಗಲೇ ನೀವೆಲ್ಲರೂ ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್ಗಳೇ, ಇನ್ವೆಸ್ಟ್ ಮಾಡ್ತಿರುವಂತಹ ಸ್ಟಾಕ್ಗಳೇ. ಹಾಗೆ ಇನ್ನೂ ಒಂದು ಪಾಯಿಂಟ್ ಏನಂತಂದ್ರೆ, ಕಂಡೀಷನ್, ಈ ಸೆಕ್ಟರ್ ಅಲ್ಲಿ ಈಗ ಇರೋ ಅಂತ ಟ್ರೆಂಡ್ ಕಂಟಿನ್ಯೂ ಆಗಬೇಕು. ಇನ್ ಕೇಸ್ ಈ ಟ್ರೆಂಡ್ 2024 ಪೂರ್ತಿ ಕೂಡ ಕಂಟಿನ್ಯೂ ಆಯ್ತು ಅಂತಂದ್ರೆ, ಅಂದ್ರೆ ಬಿಸ್ನೆಸ್ ಅಲ್ಲಿ ನಾನು ಹೇಳ್ತಾ ಇರೋದು, ಸ್ಟಾಕ್ ಪ್ರೈಸ್ ಅಲ್ಲ. ಸೊ ಇದೇ ರೀತಿಯ ಟ್ರೆಂಡ್ ಕಂಟಿನ್ಯೂ ಆಯ್ತು ಅಂತಂದ್ರೆ ಖಂಡಿತ ನಮ್ಗೆ 100% ಗಿಂತ ಜಾಸ್ತಿನೇ ರಿಟರ್ನ್ಸ್ ಸಿಗಬಹುದು. ಆದ್ರೆ ಪ್ರೆಸೆಂಟ್ ಇರುವಂತ ಟ್ರೆಂಡ್ ವರ್ಷ ಪೂರ್ತಿ ಕಂಟಿನ್ಯೂ ಆಗಬೇಕು. ಸೊ ಬನ್ನಿ ನೋಡೋಣ, ಒಂದೊಂದಾಗಿ ಆ ಸ್ಟಾಕ್ ಗಳನ್ನ ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ಮೊದಲಿಗೆ Tata power company, renewable energy segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇತ್ತೀಚೆಗೆ ಭರ್ಜರಿ ಇನ್ವೆಸ್ಟ್ಮೆಂಟ್ ಪ್ಲಾನ್ ಗಳನ್ನು ಕೂಡ ಮಾಡಿದೆ. ಸೊ ಒನ್ಸ್ ಆ ಪ್ಲಾನ್ ಗಳು ಎಕ್ಸಿಕ್ಯೂಷನ್ ಶುರು ಆಯ್ತು ಅಂತಂದ್ರೆ ಕಂಪನಿಗೆ ಒಳ್ಳೆ ಲಾಭ ಕೂಡ ಬರುವಂತಹ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. ಹಾಗೆ ಅಂತ ಸಮಯದಲ್ಲಿ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಈ ಸ್ಟಾಕ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಒಂದು ಲಾರ್ಜ್ ಕ್ಯಾಪ್ ಕಂಪನಿ ಆಗಿದೆ. ಈಗ 1 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪಿದೆ. ಜೊತೆಗೆ ಟಾಟಾ ಗ್ರೂಪ್ ನ ಕಂಪನಿ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 61% 6 ಮಂತ್ಸ್ ಅಲ್ಲಿ ರಿಟರ್ನ್ಸ್ ಅನ್ನು ಕೊಟ್ಟಿದೆ. 1 ಇಯರ್ ಅಲ್ಲಿ 72% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 369%. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಡಿಫರೆಂಟ್ ಸ್ಟೋರಿ ಕಂಡು ಬರುತ್ತೆ ನಮಗೆ. ಅದು ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರುವಂತಹ ವಿಚಾರ. ನೋಡ್ಬೋದು, ಡೌನ್ ಹೋಗ್ತಾ ಇತ್ತು. ಯಾವಾಗ ರಿನ್ಯೂವಬಲ್ ಎನರ್ಜಿ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತೋ ಈ ಕಂಪನಿಗೆ ಹೊಸ ಜೀವ ಕಳೆ ಬಂತು. ತುಂಬಾ ಜನ ಇದರಲ್ಲಿ ಇನ್ವೆಸ್ಟ್ ಮಾಡ್ತಿರೋದೇ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅನ್ನೋ ಕಾರಣಕ್ಕೆ. ಜೊತೆಗೆ ಎಲೆಕ್ಟ್ರಿಕ್ ವೆಹಿಕಲ್ ಸೆಗ್ಮೆಂಟ್, ಆ ಒಂದು ಪೊಟೆನ್ಶಿಯಲ್ ಅನ್ನ ಗಮನದಲ್ಲಿಟ್ಕೊಂಡೇ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ. ಸೊ ನಾನು ಕೂಡ ಇನ್ವೆಸ್ಟ್ ಮಾಡಿರೋದು ಅದೇ ಪೊಟೆನ್ಶಿಯಲ್ ಅನ್ನ ಗಮನದಲ್ಲಿಟ್ಕೊಂಡು ಈ ಸ್ಟಾಕ್ ಅಲ್ಲಿ. ಸೊ ಸ್ಟಡಿ ಮಾಡ್ಬೋದು. ಇಲ್ಲಿ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಈ ವರ್ಷದಲ್ಲಿ, ಇನ್ ಕೇಸ್ ಕಂಪನಿಯಲ್ಲಿ ಇದೇ ರೀತಿಯ ಟ್ರೆಂಡ್ ಮುಂದುವರೆದ್ರೆ. ಇನ್ ಕೇಸ್ ನಮಗೆ 100% ರಿಟರ್ನ್ ಸಿಗ್ಲಿಲ್ವಾ, ಅದಕ್ಕಿಂತ ಕಡಿಮೆ ಸಿಗ್ತಾ ಅಥವಾ ಫ್ಲಾಟ್ ಇತ್ತಾ ಎಂದು ಅಥವಾ ನೆಗೆಟಿವ್ ಆಯ್ತಾ, ನಡೆಯುತ್ತೆ. ಯಾಕೆಂದ್ರೆ ಫಂಡಮೆಂಟಲ್ಸ್ ಚೆನ್ನಾಗಿದ್ದಾಗ ಕೆಲವೊಂದ್ಸಲ ಅಂಡರ್ ಪರ್ಫಾರ್ಮ್ ಮಾಡಿದ್ರು ಕೂಡ ಹೋಲ್ಡ್ ಮಾಡ್ಬೋದು. ಯಾವುದೋ ಪೆನ್ನಿ ಸ್ಟಾಕ್ ಅನ್ನು ತಂದು ನಾನು ನಿಮ್ಮ ಮುಂದೆ ಇಟ್ಟು ಅದರಲ್ಲಿ ಬಂದ್ರೆ 1000%, ಹೋದ್ರೆ ಝೀರೋ, ಆ ರೀತಿ ಲಾಟರಿ ಟಿಕೆಟ್ ತರ ಸ್ಟಾಕ್ ಅಲ್ಲ. ಇಲ್ಲಿ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಹುದು. ಜೊತೆಗೆ ಸಮಯ ಕೊಟ್ರೆ ಲಾಸ್ ಮಾಡದೇ ಇರುವಂತಹ ಕಂಪನಿ. ಈ ಸ್ಟಾಕ್ ಅನ್ನ ಸ್ಟಡಿ ಮಾಡಬಹುದು. ಒಂದೊಳ್ಳೆ ಕಂಪನಿ, ನಿಮ್ಗೆಲ್ರಿಗೂ ಗೊತ್ತಿರುವಂತದ್ದೇ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋಣ, ಅದು ಪವರ್ ಫೈನಾನ್ಸ್ ಕಾರ್ಪೊರೇಷನ್. ಇದ್ರ ಬಗ್ಗೆ ಅಂತೂ ನಾವು ಸಾಕಷ್ಟು ಸಲ ಕವರ್ ಮಾಡಿದ್ದೀವಿ ಈಗಾಗಲೇ. ತುಂಬಾ ಲೋಯರ್ ಲೆವೆಲ್ ಇಂದ ಕೂಡ ನೋಡಿದೀವಿ ಈ ಸ್ಟಾಕ್ ಅನ್ನ. ಇದು ಕೂಡ ನೋಡಬಹುದು, ಈಗ 1.33 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ಗೆ ಬಂದಿದೆ. ನೋಡಬಹುದು, ಈವನ್ ಟುಡೇ PE ನೋಡಿ ಇನ್ವೆಸ್ಟ್ ಮಾಡೋರು 7 ಇದೆ. ಡಿವಿಡೆಂಡ್ ಈಲ್ಡ್ ನೋಡಬಹುದು, 2.71%. ಸೊ ಎರಡು ಕಡೆ ಕೂಡ ಪಾಸಿಟಿವ್ ಇದೆ. ಇದು ಅಷ್ಟೇ ಎನರ್ಜಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತದ್ದು. ಇತ್ತೀಚೆಗೆ ಪವರ್ ಬೇಡಿಕೆ ಯಾವ ಪ್ರಮಾಣದಲ್ಲಿ ಬೆಳೀತಾ ಇದೆ ಇಂಡಿಯಾದಲ್ಲಿ ಅಂತ ನಿಮ್ಗೆ ಗೊತ್ತಿದೆ. ಸೊ ಇದೇ ರೀತಿಯ ಟ್ರೆಂಡ್ ಕಂಟಿನ್ಯೂ ಆದ್ರೆ ಡಿಮಾಂಡ್ ಅಲ್ಲಿ, ಸೊ ಖಂಡಿತ PFC ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅದೊಂದು ಭಯ ಅಂತೂ ಇದ್ದೇ ಇರುತ್ತೆ. ಯಾಕಂದ್ರೆ ಈ ವರ್ಷ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂದ್ರೆ ಕಳೆದ ವರ್ಷ, ಈ ವರ್ಷನೂ ಕೂಡ ಅದೇ ರೀತಿ ಪರ್ಫಾರ್ಮ್ ಮಾಡುತ್ತಾ ಅನ್ನೋ ಅಂತ ಡೌಟ್ ಎಲ್ರಿಗೂ ಇದ್ದೇ ಇರುತ್ತೆ. ಖಂಡಿತ ಅದು ನನಗೂ ಇದೆ, ಇಲ್ಲ ಅಂತ ಏನಲ್ಲ. ಯಾಕಂದ್ರೆ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, 6 ಮಂತ್ಸ್ ಅಲ್ಲೇ ಡಬಲ್ ಆಗ್ಬಿಟ್ಟಿದೆ. ಸೊ ಈ ರೀತಿ ರಿಟರ್ನ್ಸ್ ಕೊಟ್ಟಾಗ ಕೆಲವೊಂದ್ಸಲ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ನೋಡ್ಬೋದು, 233% ಒನ್ ಇಯರ್ ಅಲ್ಲಿ. ಸೊ ನೆಕ್ಸ್ಟ್ ಒನ್ ಇಯರ್ ಅಲ್ಲೂ ಕೂಡ ಇದೇ ರೀತಿ ರಿಟರ್ನ್ ಸಿಗುತ್ತೆ ಅನ್ನುವಂತ ಗ್ಯಾರಂಟಿ ಖಂಡಿತ ಯಾರು ಕೊಡಕ್ಕಾಗೋದಿಲ್ಲ. ಬಟ್ ಪೊಟೆನ್ಷಿಯಲ್ ಇರೋ ಅಂತ ಕಂಪನಿಗಳನ್ನ ನಾವು ಸೆಲೆಕ್ಟ್ ಮಾಡಿದ್ರೆ ಆಬ್ವಿಯಸ್ಲಿ 100% ಸಿಕ್ಕಿಲ್ಲ ಅಂದ್ರೆ 20% ಸಿಕ್ಕರು, 30% ಸಿಕ್ಕರು ಒಳ್ಳೆ ಪ್ರಾಫಿಟ್ ಆಗಿರುತ್ತೆ ಅದು. ಜೊತೆಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಅದು ತುಂಬಾ ಇಂಪಾರ್ಟೆಂಟ್. ಇತ್ತೀಚೆಗೆ 368% ನೋಡ್ಬೋದು, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋದು. ಇದರಲ್ಲಿ ಯಾವುದೇ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ ಇರಲೇ ಇಲ್ಲ. ಇಲ್ಲೂ ಕೂಡ ಅಷ್ಟೇ, ಇತ್ತೀಚೆಗೆ ಈ ಕಂಪನಿಯ ದಿನಗಳು ಬದಲಾಗಿರೋದು. ಹಾಗಾಗಿನೇ ಆಲ್ ಟೈಮ್ ಹೈಯಲ್ಲಿ ಟ್ರೇಡ್ ಆಗ್ತಿರೋದು ಈ ಸ್ಟಾಕ್. ಸ್ಟಡಿ ಮಾಡ್ಬೋದು PFC ಅನ್ನ. ಒಂದು ಸರ್ಕಾರಿ ಕಂಪನಿ, ಅದೊಂದು ರಿಸ್ಕ್ ಫ್ಯಾಕ್ಟರ್ ಕೂಡ ಹೌದು, ಅಡ್ವಾಂಟೇಜ್ ಕೂಡ ಹೌದು. ಹಾಗೆ ನೆಕ್ಸ್ಟ್ ಇನ್ನೊಂದು ಸ್ಟಾಕ್ ಬರೋದಾದ್ರೆ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ IREDA. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ಈ ಸ್ಟಾಕ್ ಅನ್ನ ಬೈ ಮಾಡ್ಬೋದಾ ಅಂತ. ನಾನು ಯಾವಾಗ್ಲೂ ಹೇಳೋದಿಷ್ಟೇ, ನಿಮ್ಮ ವಿಷನ್ ಲಾಂಗ್ ಟರ್ಮ್ ಆಗಿದ್ರೆ ಸೊ ಖಂಡಿತ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದೆ ಅಂತ ನಿಮ್ಗೆ ಅನ್ಸಿದ್ರೆ, ಸ್ಟಡಿ ಮಾಡಿದ್ರೆ ಬೈ ಮಾಡ್ಬೋದು ಅಂತಾನೆ ಹೇಳ್ತೀನಿ. ಈಗಲೂ ಕೂಡ ಅಷ್ಟೇ ಹೇಳ್ತೀನಿ. ಸೊ ಕಂಪನಿಯಲ್ಲಿ ಪೊಟೆನ್ಷಿಯಲ್ ಅಂತೂ ಇದೆ. ಯಾಕೆ ಅಂತಂದ್ರೆ ಇದರಲ್ಲಿ ಇರುವಂತಹ ಪೊಟೆನ್ಷಿಯಲ್ ಜಸ್ಟ್ ಈ ನೇಮಲ್ಲಿ ಇರುವಂತ ರಿನ್ಯೂವಬಲ್ ಎನರ್ಜಿ. ಯಾಕಂದ್ರೆ ರಿನ್ಯೂವಬಲ್ ಎನರ್ಜಿ ಎಷ್ಟು ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಇದೆ ಅನ್ನೋದು ನಿಮ್ಗೆ ಎಲ್ರಿಗೂ ಈಗಾಗಲೇ ಗೊತ್ತಿರುವಂತ ವಿಚಾರ. ಹಾಗಾಗಿ ಆರಾಮಾಗಿ ಸ್ಟಡಿ ಮಾಡ್ಬೋದು ಈ ಕಂಪನಿಯನ್ನ. ಒಳ್ಳೆ ಕಂಪನಿ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಇದು ಕೂಡ ಒಂದು ಸರ್ಕಾರಿ ಕಂಪನಿ. ಇಲ್ಲಿ ಜಾಸ್ತಿ ದಿನದ ಹಿಸ್ಟ್ರಿ ನಮಗೆ ಸಿಗೋದಿಲ್ಲ. 29,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್.
ಮೊನ್ನೆ ತಾನೇ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ 75% ರಿಟರ್ನ್ಸ್ ಕೊಟ್ಟಿದೆ. ಇದು ಲಿಸ್ಟಿಂಗ್ ಪ್ರೈಸ್ ಇಂದ. ಆಕ್ಚುಲಿ IPO ಇಂದ ಹೋಲ್ಡ್ ಮಾಡಿರೋರಿಗೆ ಖಂಡಿತ ಭರ್ಜರಿ ರಿಟರ್ನ್ಸ್ ಈಗಾಗಲೇ ಸಿಕ್ಕಿದೆ. ಜೊತೆಗೆ ಸ್ವಲ್ಪ ಕೆಳಗಡೆ ಬಂದ ತಕ್ಷಣ ಭಯ ಪಡೋದನ್ನ ಬಿಡಿ, ಯಾಕಂದ್ರೆ ಪ್ರತಿ ಸ್ಟಾಕ್ ಕೂಡ ಕೆಳಗಡೆ ಬಂದೇ ಬರುತ್ತೆ. ಕೆಳಗಡೆ ಬರ್ದಂಗಿರೋ ಅಂತ ಯಾವುದೇ ಸ್ಟಾಕ್ ಇಲ್ವೇ ಇಲ್ಲ. ಇನ್ ಕೇಸ್ ಒನ್ ಮಂತ್ ಚಾರ್ಟ್ ಅನ್ನು ನೋಡಿದ್ರೆ 9% ಡೌನ್ ಇದೆ ನೋಡಬಹುದು. ಸೊ ಇಷ್ಟನ್ನ ಹೋಲ್ಡ್ ಮಾಡೋಕ್ಕಾಗಲ್ಲ ಅಂತಂದ್ರೆ ಕಷ್ಟ. ಇಲ್ಲೂ ಕೂಡ ಅಷ್ಟೇ, ಇದು ಕೂಡ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾನಂತೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಈ ಕಂಪನಿಯಲ್ಲಿ. ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರು ಕನ್ಸಿಡರ್ ಮಾಡ್ಬೋದು, ಸ್ಟಡಿ ಮಾಡಿ. ಹಾಗಂತ ರೆಕಮೆಂಡ್ ಮಾಡ್ತಿಲ್ಲ, ನೀವು ಸ್ಟಡಿ ಮಾಡಿ. ನಿಮಗೆ ಸ್ಟಡಿ ಮಾಡಿದ್ಮೇಲೆ ಈ ಕಂಪನಿಯಲ್ಲಿ ಪೊಟೆನ್ಶಿಯಲ್ ಇದೆ, ಹೌದು, ಇದ್ರ ಕಡೆ ನಾವು ಗಮನ ಕೊಡ್ಬೋದು ಅನ್ಸಿದ್ರೆ ಅದರ ನಂತರ ಡಿಸಿಷನ್ ತಗೊಳ್ಳಿ. ಸೊ ಬ್ಲೈಂಡ್ಲಿ ಯಾವುದೇ ಕಾರಣಕ್ಕೂ ಯಾವ ಸ್ಟಾಕ್ ಅಲ್ಲೂ ಇನ್ವೆಸ್ಟ್ ಮಾಡಕ್ ಹೋಗಬೇಡಿ. ಇದು ಕೂಡ ಒಂದು ಸರ್ಕಾರಿ ಕಂಪನಿ. ಆಲ್ಮೋಸ್ಟ್ ಎಲ್ಲ ಸರ್ಕಾರಿ ಕಂಪನಿಗಳೇ, ಒಂದೇ ಒಂದು ಟಾಟಾ ಪವರ್ ಮಾತ್ರ ಪ್ರೈವೇಟ್ ಕಂಪನಿ. ಸೊ ಇನ್ನೆಲ್ಲ ಕೂಡ ಸರ್ಕಾರಿ ಕಂಪನಿಗಳೇ ನಾನು ಕವರ್ ಮಾಡ್ತಿರುವಂಥದ್ದು. ಇದು ಮೂರನೇ ಸ್ಟಾಕ್ IREDA. Next ನಾಲ್ಕನೇ ಸ್ಟಾಕ್ಗೆ ಬರೋಣ. ಮತ್ತೊಂದು ಸರ್ಕಾರಿ ಕಂಪನಿ BEL, defence segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. 1.34 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 79-80% ರಿಟರ್ನ್ಸ್ ಇದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು, 538%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಲ್ಲೂ ಕೂಡ ನೋಡಬಹುದು, 2017ರಿಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು ಸ್ಟಾಕ್ ಅಲ್ಲಿ. ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಸಾಕಷ್ಟು ಅಪಾರ್ಚುನಿಟಿಗಳು ಈ ಕಂಪನಿಗೆ ಸಿಗ್ತಾ ಇದೆ, ಹೊಸ ಹೊಸ ಆರ್ಡರ್ಸ್ ಸಿಗ್ತಾ ಇದೆ ಡಿಫೆನ್ಸ್ ಇಂದ, ಹಾಗೆ ಬೇರೆ ಬೇರೆ ಸೆಕ್ಟರ್ ಗಳಿಂದ ಕೂಡ. ಸೊ ಹಾಗಾಗಿ ಇಲ್ಲೂ ಕೂಡ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಒಂದು ಒಳ್ಳೆ ಸ್ಟಾಕ್, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇರುವಂತಹ ಸ್ಟಾಕ್. ಈಗಾಗಲೇ ನಾವು ಸಾಕಷ್ಟು ಸಲ ಇದರ balance sheet, profit and loss account ಎಲ್ಲಾನು ಕೂಡ ಕವರ್ ಮಾಡಿದೀವಿ. ಹಾಗಾಗಿ ನಾನು ಏನನ್ನು ಕವರ್ ಮಾಡ್ತಾ ಇಲ್ಲ ಇಲ್ಲಿ ಇವತ್ತು. ಸೊ ನೀವು ಒಂದ್ಸಲ ಚೆಕ್ ಮಾಡಿ ಎಲ್ಲಾನು ಕೂಡ, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಚೆಕ್ ಮಾಡಿ, ಬ್ಯಾಲೆನ್ಸ್ ಶೀಟ್ ನೋಡಿ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನ ಚೆಕ್ ಮಾಡಿ, ಅದರ ನಂತರ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಸಾಧ್ಯವಾದರೆ ಕಂಪನಿಗಳ ಆನ್ಯುವಲ್ ರಿಪೋರ್ಟ್ ಅನ್ನ ಸ್ಟಡಿ ಮಾಡಿ. ಸೊ ಇದೆಲ್ಲನೂ ಕೂಡ ಮಾಡಿ, ಮ್ಯಾನೇಜ್ಮೆಂಟ್ಗಳ ಬಗ್ಗೆ ತಿಳ್ಕೊಳ್ಳಿ. ಸೊ ಇದೆಲ್ಲ ಆದಮೇಲೆ ನಿಮಗೆ ಈ ಸ್ಟಾಕ್ ಅಲ್ಲಿ ಪೊಟೆನ್ಷಿಯಲ್ ಇದೆ ಅನ್ಸಿದ್ರೆ ಅದರ ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಳಿ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ RVNL. So ಇದ್ರ ಬಗ್ಗೆ ಕೂಡ ಈಗಾಗಲೇ ನಿಮಗೆ ಗೊತ್ತಿದೆ. 30 ರೂಪಾಯಿ ರೇಂಜಲ್ಲಿ ಇದ್ದಂತಹ ಸ್ಟಾಕ್ ಇವತ್ತು 200 ರೂಪಾಯಿ ರೇಂಜ್ ಹೋಗಿದೆ. ನೋಡ್ಬೋದು, 42,000 ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ತಲುಪಿದೆ ಈಗ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 163% ರಿಟರ್ನ್ಸ್ ಅನ್ನು ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ 925%. ಹಾಗೆ ಮ್ಯಾಕ್ಸಿಮಮ್ ಕೂಡ ಸೇಮ್ ಇದೆ. 2019ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ 925% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ರೈಲ್ವೆ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನಿ. ರೈಲ್ವೆಗೆ ಎಷ್ಟು ಇಂಪಾರ್ಟೆನ್ಸ್ ಅನ್ನ ನಮ್ಮ ಸರ್ಕಾರ ಕೊಡ್ತಾ ಇದೆ ಅನ್ನೋದು ನಿಮಗೆ ಈಗಾಗಲೇ ಗೊತ್ತಿದೆ. ಈಗ ನೆಕ್ಸ್ಟ್ ಅಪ್ಕಮಿಂಗ್ ಬಜೆಟ್ ಕೂಡ ಇದೆ. ಬಜೆಟ್ ಅಲ್ಲೂ ಕೂಡ ಮತ್ತೆ ಅಗೈನ್ ಇನ್ಫ್ರಾಗೆ ದೊಡ್ಡ ಮಟ್ಟದ ಸಪೋರ್ಟ್ ಸಿಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಈಗಾಗಲೇ ಬರ್ತಾ ಇದೆ. ಸೊ ಇನ್ ಕೇಸ್ ಅಲ್ಲೂ ಏನಾದರೂ ಪಾಸಿಟಿವ್ಸ್ ಕಂಡು ಬಂದ್ರೆ ಅಗೈನ್ ಈ ಸ್ಟಾಕ್ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಸಾಧ್ಯತೆಗಳಿರುತ್ತೆ. ಸೊ RVNL ಅನ್ನು ಕೂಡ ನಿಮ್ಮ ರಡಾರ್ಲಿ ಇಟ್ಕೊಂಡು ಸ್ಟಡಿ ಮಾಡಬಹುದು. ಸೊ ಸ್ಟಡಿ ಮಾಡಿ. ಈ ಐದು ಷೇರುಗಳನ್ನ ನಾನು ನಿಮಗೆ ಸ್ಟಡಿ ಮಾಡ್ಲಿಕ್ಕೆ ಕೊಟ್ಟಿರೋದು. ಟಾಟಾ ಪವರ್ ಆಗ್ಬೋದು, PFC ಆಗ್ಬೋದು, IREDA ಆಗ್ಬೋದು, BEL ಆಗ್ಬೋದು, ಜೊತೆಗೆ RVNL ಆಗ್ಬೋದು. ಹಾಗೆ ಕೆಲವರು ಇನ್ನೂ ಪ್ರಶ್ನೆ ಮಾಡ್ಬೋದು, IRFC ಬರಲ್ವಾ, REC ಬರಲ್ವಾ ಅಂತ. ಸೊ ಖಂಡಿತ ಅವುಗಳಲ್ಲೂ ಪೊಟೆನ್ಷಿಯಲ್ ಇದೆ. ನಾನು 5 ಷೇರುಗಳಿಗೆ ಲಿಮಿಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಎಲ್ಲಿ ಬೇಕಾದ್ರೂ ನಿಮಗೆ ಡಬಲ್ ಆಗುವಂತ ಅವಕಾಶ ಸಿಗಬಹುದು. ಸೊ ಕಂಪನಿಗಳನ್ನ ಸ್ಟಡಿ ಮಾಡಿ, ಸರ್ಕಾರ ಯಾವ ಕಡೆ ಗಮನ ಕೊಡ್ತಾ ಇದೆ, ಯಾವ ಸೆಕ್ಟರ್ ಈಗ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಅಂತವನ್ನ ಐಡೆಂಟಿಫೈ ಮಾಡಿ ನಾವು ಡಿಸಿಷನ್ ತಗೊಂಡ್ರೆ ಖಂಡಿತ ನಮಗೆ ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ರಿಟರ್ನ್ಸ್ ಕೂಡ ಸಿಗಬಹುದು, ಅಥವಾ ಕಡಿಮೆ ಕೂಡ ಸಿಗ್ಬೋದು ಕೆಲವು ಸಲ. ಬಟ್ ನಾವಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್, ನಾವು ಜಸ್ಟ್ 1 ಇಯರ್ಗೋಸ್ಕರ ಇನ್ವೆಸ್ಟ್ ಮಾಡೋದಿಲ್ಲ. ನಮಗೆ ಈ ವರ್ಷ ಕಡಿಮೆ ಆದ್ರೂ ನೆಕ್ಸ್ಟ್ ವರ್ಷ ಒಳ್ಳೆ ರಿಟರ್ನ್ ಸಿಗ್ಬೋದು. ಸೊ ಹಾಗೆ ಕಾಯ್ಬೇಕಾಗುತ್ತೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ನಾನು ಮೊದಲಿಗೆ ಹೇಳ್ದಾಗೆ terms and conditions, current trend ಈ ಸೆಕ್ಟರ್ಗಳಲ್ಲಿ ಕಂಟಿನ್ಯೂ ಆಗಬೇಕು. ಸೊ ಕಂಟಿನ್ಯೂ ಆಯ್ತು ಅಂತಂದ್ರೆ ಖಂಡಿತ ಈ ಸ್ಟಾಕ್ಗಳಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು 2024ರಲ್ಲಿ. ಸೊ ನೋಡೋಣ ನಮ್ಮ ಅದೃಷ್ಟ ಹೇಗಿದೆ ಅಂತ. ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಮೇ ಬಿ ಅದಕ್ಕಿಂತ ಜಾಸ್ತಿ ಕೂಡ ಸಿಗಬಹುದು. ನೋಡೋಣ ಯಾವ ರೀತಿ ಪರ್ಫಾರ್ಮ್ ಮಾಡ್ತವೆ ಮುಂದಿನ ದಿನಗಳಲ್ಲಿ ಸ್ಟಾಕ್ಗಳು ಅಂತ. ಹಾಗೆ ಈಗಾಗಲೇ Q3 result season ಶುರುವಾಗಿದೆ. Q3 result ಬರುತ್ತೆ. ಸೊ ರಿಸಲ್ಟ್ ಅನ್ನ ನೋಡ್ಕೊಂಡು ಕೂಡ ನೀವು ಡಿಸಿಷನ್ ತಗೊಳ್ಬಹುದು. ಈ 5 ಕಂಪನಿಗಳ ರಿಸಲ್ಟ್ ಅನ್ನ ನೋಡಿ ಒಂದ್ಸಲ. ಸೊ ನೋಡಿದ್ಮೇಲೆ ಅಲ್ಲಿ ಪಾಸಿಟಿವ್ಸ್ ಇತ್ತು, ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೇವೆ ಅಂತಂದ್ರೆ ಬಿಸ್ನೆಸ್ ವೈಸ್, ಸೊ ಆಗ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಬಹುದು. ಅಥವಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಅಂತಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಸೊ ತುಂಬಾ ಜನ ಹೇಳ್ಬೋದು ಈಗಾಗಲೇ ಸ್ಟಾಕ್ಗಳು ಓಡ್ಬಿಟ್ಟಿದ್ದಾವೆ, ನಾವು ಈ ವರ್ಷನೂ ಕೂಡ ಅದೇ ರೀತಿ ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಂತ. ಖಂಡಿತ ಆ ಭಯ ನನಗೂ ಇದೆ. ಬಟ್ ನಾನು ನೋಡ್ತಾ ಇರೋದು ಈ ಸೆಕ್ಟರ್ಗಳಲ್ಲಿ, ಅಂದ್ರೆ ಈ ಕಂಪನಿಗಳು ಕೆಲಸ ಮಾಡುವಂತ ಸೆಕ್ಟರ್ ಅಲ್ಲಿ ಇರುವಂತ ಬಿಗ್ ಅಪಾರ್ಚುನಿಟಿ, ಪೊಟೆನ್ಶಿಯಲ್ ಇದನ್ನ ನೋಡ್ತಾ ಇದ್ದೀನಿ. ಸೊ ಇದ್ರ ಮೇಲೆ ನಾನು ಸ್ಟಾಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ ಹೇಳ್ತಿದ್ದೀನಿ, ಬಿಟ್ರೆ ಹಿಂದಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಅಲ್ಲ. ಸೊ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಳಿ. ಇಲ್ಲ ಹೋದ ವರ್ಷ ಈಗಾಗಲೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೇವೆ, ಈ ವರ್ಷ ನಾವು ಅಂತ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಂತಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.